Audio Jungle. Audio Jungle.
Start ಮಾಡಿ. ಹೇಳಿ. ಅಧಿಕಾರಿ ಮತ್ತು ಸಿಬ್ಬಂದಿಯವರು ಅವರ ಹಿರಿಯ ಅಧಿಕಾರಿಗಳಾದ ಡಿ ವೈ ಎಸ್ ಪಿ ಆದಂಥ ಪ್ರಭುಗೌಡ ಅವರವರು, ಇನ್ಸ್ಪೆಕ್ಟರ್ ಆದಂಥ ಸಿದ್ದು ಬೀಳ್ಗಿ ಅವರು ಮತ್ತು ಅವರ ಪಿ ಎಸ್ ಆರ್ ಆದಂಥ Prakash, crime P S I Chowdi, ಎಲ್ಲ ನಮ್ಮ ಅಪರಾಧ ಮತ್ತು ಇತರ ವಿಭಾಗದ ಸಿಬ್ಬಂದಿಯವರು ಒಂದು ವಿಶೇಷವಾದ ಮತ್ತು ಕಮೆಂಡಬಲ್ ವರ್ಕನ್ನು ಮಾಡಿದ್ದಾರೆ. ಏನಂದರೆ, ಒಬ್ಬ ಇಂಟರ್ ಡಿಸ್ಟಿಕ್ ಬೈಕ್ ಥೆಫ್ಟ್ ಅಫೆಂಡರ್ನ ಅರೆಸ್ಟ್ ಮಾಡಿ ಅವನಿಂದ ಒಟ್ಟು ಹದಿನೇಳು ಲಕ್ಷ ಕಿಮ್ಮತ್ತಿನ ಮೂವತ್ತೆರಡು ಬೈಕ್ಗಳನ್ನು ವಶಪಡಿಸಿಕೊಂಡಿದ್ದಾರೆ. ದಿನಾಂಕ ಹದಿನೈದು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಶ್ರೀ ಗೌ ಗೌಬು ಸಾಬ್ ಗೌಸು ಸಾಬ್ ನೂರ್ ಸಾಬ್ ದೊಡ್ಡಮನ್ಯನವರು ತಮ್ಮ ಒಂದು ಹೀರೋ ಹೋಂಡಾ ಸ್ಪ್ಲೆಂಡರ್ ಗಾಡಿ ಕೆ ಇಪ್ಪತ್ತಾರು ಯು ಅರವತ್ತೆರಡು ಜೀರೋ ಎರಡು ಇದನ್ನು K S R T C bus ಸ್ಟ್ಯಾಂಡ್ನಲ್ಲಿ ಯಾರೋ ಕಳ್ತನ ಮಾಡಿದ್ದಾರೆ ಅಂತೇಳಿ ರೋಣ ಪೊಲೀಸ್ ಠಾಣೆಗೆ ದೂರು ಕೊಟ್ಟಿರ್ತಾರೆ. ಆ ದೂರು ಹಿನ್ನೆಲೆಯಲ್ಲಿ ಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಅಪರಾಧ ಕ್ರಮಾಂಕ ಅರವತ್ತೆಂಟು ಬಾರ್ ಎರಡು ಸಾವಿರದ ಇಪ್ಪತ್ತೈದರಂತೆ ಕಲಂ ಮೂರುನೂರ ಮೂರು sub clause two B N S ಎರಡು ಸಾವಿರದ ಇಪ್ಪತ್ತ್ಮೂರರಂತೆ ಪ್ರಕರಣ ದಾಖಲಾಗಿರ್ತದೆ. ಈ ಒಂದು ಬೈಕ್ ಕಳ್ಳತನದ ಬಗ್ಗೆ ವಿಶೇಷವಾದ ಒಂದು ಕಾಳಜಿ ವಹಿಸಿ ಇವುಗಳನ್ನು ಪತ್ತೆ ಮಾಡಬೇಕಂತ ನಾವೆಲ್ಲ ನೀಡಿದ ನಿರ್ದೇಶನದ ಮೇರೆಗೆ ನಮ್ಮ ಏನು ಡಿ ವೈ ಎಸ್ ಪಿ ಅವರು, ಇನ್ಸ್ಪೆಕ್ಟರ್ ಅವರು ಅವರ ಮಾರ್ಗದರ್ಶನದಲ್ಲಿ ಪಿ ಎಸ್ ಐ ಪ್ರಕಾಶ್ ಅವರು ಮತ್ತು ಅವರ ಏನು crime P S I Chowdi ಮತ್ತು ಸಿಬ್ಬಂದಿಯವರೆಲ್ಲರೂ ಸೇರಿ ಈ ಒಂದು ಕಾರ್ಯದಲ್ಲಿ ಕಾರ್ಯಪ್ರವೃತ್ತರಾದಾಗ ದಿನಾಂಕ ಆರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಈ ಏನು ಸಸ್ಪೆಕ್ಟೆಡ್ ವೆಹಿಕಲ್ಗಳನ್ನು ಚೆಕ್ ಮಾಡುವಾಗ ಸೂಡಿ ಕ್ರಾಸಲ್ಲಿ ವಾಹನ ತಪಾಸಣೆ ಮಾಡುವಾಗ ಈಶ್ವರಪ್ಪ ತೋಟಪ್ಪ ತವಳಗಿರಿ, ಸುಮಾರು ನಲವತ್ತೇಳು ವರ್ಷ, ಇವು ಸಾಕಿನ ಗುಜ್ಮಾಗಡಿ, ತಾಲೂಕು ರೋಣ, ಈತನನ್ನು ಈತನು ಸಸ್ಪಿಷಿಯಸ್ ಆಗಿ ಮೂಮೆಂಟ್ ಮಾಡ್ತಿರ್ತಾನೆ. ಸೊ ಹಿಡಿದು ಚೆಕ್ ಮಾಡಲಿಕ್ಕಾಗಿ ಅವನು ಈ ಒಂದು ಅವನ ಹತ್ರ ಒಂದು ಬೈಕ್ ಸಿಗ್ತದೆ. ಆ ಬೈಕನ್ನು ತಾಳೆ ಮಾಡಿ ನೋಡಲಿಕ್ಕಾಗಿ ಹಿಂದೆ ಏನು ಕ್ರ ಅಪರಾಧ ಕ್ರಮಾಂಕ ಅರವತ್ತೆಂಟು ಬಾರ್ ಎರಡು ಸಾವಿರದ ಅಬ್ಲಿ ಇಪ್ಪತ್ತೈದರಲ್ಲಿ ಪ್ರಕರಣ ದಾಖಲಾಗಿರ್ತದೆ, ಅದೇ ಬೈಕ್ ಅದಾಗಿರ್ತದೆ. ಸೊ ಮುಂದುವರೆದು ಅವರು ಅವನನ್ನು ವಿವರವಾಗಿ ವಿಚಾರಣೆ ಮಾಡಲಿಕ್ಕಾಗಿ ಆತ ಕೊಪ್ಪಳ ಜಿಲ್ಲೆ, ಬಾಗಲಕೋಟೆ ಜಿಲ್ಲೆ, ಬೆಳಗಾಂ ಜಿಲ್ಲೆ ಮತ್ತು ಗದಗ ಜಿಲ್ಲೆ, ಇಷ್ಟು ಜಿಲ್ಲೆಗಳಲ್ಲಿ ಒಟ್ಟು ಮೂವತ್ತೆರಡು ಬೈಕ್ಗಳನ್ನು ಕಳ್ಳತನ ಮಾಡಿರುವುದು ಬೆಳಕಿಗೆ ಬಂದಿದೆ. ಸೊ ಆ ಮೂವತ್ತೆರಡು ಬೈಕ್ಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ಗದಗ ಜಿಲ್ಲೆಯಲ್ಲಿ ಒಟ್ಟು ಐದು ಮೋಟರ್ ಸೈಕಲ್ಗಳು, ಕೊಪ್ಪಳ ಜಿಲ್ಲೆಯಲ್ಲಿ ಒಟ್ಟು ಇಪ್ಪತ್ತು ಮೋಟರ್ ಸೈಕಲ್ಗಳು, ಬಾಗಲಕೋಟೆ ಜಿಲ್ಲೆಯಲ್ಲಿ ಆರು ಮೋಟರ್ ಸೈಕಲ್ಗಳು, ಬೆಳಗಾವಿ ಜಿಲ್ಲೆಯಲ್ಲಿ ಒಂದು ಮೋಟರ್ ಸೈಕಲ್, ಹೀಗೆ ಕಳ್ಳತನ ಮಾಡಿರುವುದು ನಮಗೆ ತ ವಿಚಾರಣೆ ವೇಳೆ ಬೆಳಕಿಗೆ ಬಂದಿದೆ. ಆ ಎಲ್ಲ ಮೋಟರ್ ಸೈಕಲ್ಗಳನ್ನು ನಮ್ಮ ಅಧಿಕಾರಿ ಮತ್ತು ಸಿಬ್ಬಂದಿಯವರು ಈಗ ವಶಕ್ಕೆ ಪಡೆದುಕೊಂಡು ಅವನನ್ನು ತನಿಖೆಗೆ ಒಳಪಡಿಸಿದ್ದಾರೆ. ಈ ಒಂದು ಏನು ಬೈಕ್ ಕಳ್ಳತನ ಆದದ ಬಗ್ಗೆ ಕೆಲವು ಎಫ್ ಐ ಆರ್ಗಳಾಗಿದೆ, ಇನ್ನೂ ಕೆಲವು ಎಫ್ ಐ ಆರ್ಗಳಾಗೋದು ಬಾಕಿ ಇದೆ. ಆ ಸಂಬಂಧಪಟ್ಟ ಜಿಲ್ಲೆಗಳಿಗೂ ಕೂಡ ನಾವು ಇದ್ರ ಬಗ್ಗೆ ಮಾಹಿತಿ ಕೊಡ್ತೀವಿ. ಒಟ್ಟಾರೆಯಾಗಿ ಏನೋ ಒಂದು ವಿಶೇಷವಾದ ಈ ಕಾರ್ಯವನ್ನು ಮಾಡಿದ್ದಾರೆ. ಈ ನಮ್ಮ ಎಲ್ಲ ಅಧಿಕಾರಿ ಮತ್ತು ಸಿಬ್ಬಂದಿಯವರಿಗೆ ನಾನು ಹಾರ್ದಿಕ ಅಭಿನಂದನೆ ಸಲ್ಲಿಸ್ತೀನಿ ಮತ್ತು ಅವರಿಗೆ ಸೂಕ್ತ ಬಹುಮಾನ ಮತ್ತು ಪ್ರಶಂಸನಾ ಪತ್ರಗಳನ್ನು ಕೂಡ ನೀಡ್ತೀನಿ.
ಹೆಂಗೆ ಒಬ್ಬನೇ ಮಾಡ್ತಿದ್ದೇನು ಸರ್?
ಒಬ್ಬನೇ ಮಾಡ್ತಿದ್ದ, ವಿಶೇಷವಾಗಿ ಬಸ್ ಸ್ಟ್ಯಾಂಡ್ ಮತ್ತು ರೈಲ್ವೆ ಸ್ಟೇಷನಲ್ಲಿ. ಈ ಸ್ಪ್ಲೆಂಡರ್ ಬೈಕ್ ಸ್ವಲ್ಪ ಏನಿದೆ ಅಂದರೆ ಈ ಒಂದಕ್ಕೆ ಒಂದು ಯೂಸ್ ಆಗ್ತದೆ, ಕಳ್ತನ ಮಾಡಲಿಕ್ಕೆ ಸ್ವಲ್ಪ ಈಸಿ ಅದು. ಅದನ್ನು ಉಪಯೋಗ ಮಾಡಿಕೊಂಡು ಮಾಡೋದು, ಆಮೇಲೆ ಹೋಗಿ ಎಲ್ಲಾದರೂ ಹಳ್ಳಿಯಲ್ಲಿ ನಾನು ಆಮೇಲೆ ನಿಮಗೆ ಕಾಗದ ಪತ್ರಗಳನ್ನು ಕೊಡ್ತೀನಿ ಅಂತೇಳಿ ನಂಬಿಸಿ ಅವರಿಗೆ ಮಾರಾಟ ಮಾಡೋದು. ಸೊ ಆ ರೀತಿ ಮಾಡಿ ಸಿಂಗಲ್ ಅಫೆಂಡ್ರನ್ನು ಸಿಂಗಲ್ ಅಫೆನ್ಸ್ ಅಫೆಂಡ್ರ್ ಇದ್ದು ಇಷ್ಟು ಇಷ್ಟೊಂದು ಬೈಕ್ಗಳನ್ನು ಕಳ್ತನ ಮಾಡಿದ್ದಾನೆ ಮತ್ತು ಫಸ್ಟ್ ಟೈಮ್ ಸಿಕ್ಕಾಕೊಂಡಿದ್ದಾನೆ.
ನಂಬರ್ ಪ್ಲೇಟ್ ಏನಾದ್ರು ಚೇಂಜ್ ಮಾಡ್ತೀವಿ?
ನಂಬರ್ ಪ್ಲೇಟ್ ಚೇಂಜ್ ಮಾಡಿದ್ದಾನೆ ನಂಬರ್ ಪ್ಲೇಟ್ ಚೇಂಜ್ ಮಾಡಿದ್ದಾನೆ. ಭಾಳ ಕಡೆ ನಂಬರ್ ಪ್ಲೇಟೇ ಇಲ್ಲ, ಇನ್ನು ಕಡೆ ಕೆಲವು ಕಡೆ ನಂಬರ್ ಪ್ಲೇಟ್ ಇದ್ದರೂ ರಾಂಗ್ ನಂಬರ್ ಪ್ಲೇಟ್ ಇದೆ. ನಮ್ಮ ಅಧಿಕಾರಿಗಳು ಚೆಸ್ಸಿ ಮತ್ತು ಇಂಜಿನ್ ನಂಬರ್ನ ನೋಡಿಕೊಂಡು ಆರ್ ಟಿ ಒದು ಏನೋ ಸಾಫ್ಟ್ವೇರ್ ಇದೆ ಅದ್ರ ಮುಖಾಂತರ ಕನ್ಫರ್ಮ್ ಮಾಡಿಕೊಂಡು ಮತ್ತೆ ಅದನ್ನು ಸರಿಪಡಿಸ್ಕೊಂಡಿದ್ದಾರೆ.
ಬೈಕ್ಗಳನ್ನೇನು ವಾಚ್ ಮಾಡ್ತಿದ್ದ ಸರ್? ರಾತ್ರಿ ಕಳವು ಮಾಡ್ತಿದ್ದೆ, ಹಗಲಿ ಕಳವು ಮಾಡ್ತಿದ್ದೆ?
ನಾರ್ಮಲಿ ವಾ ಯಾರು ಇಲ್ದಾಗ ನೋಡಿಕೊಂಡು ಹೋಗಿ ಅದು ಹೆಚ್ಚು ಡೇದಲ್ಲಿ ಜಾಸ್ತಿ ಮಾಡಿದ್ದಾನೆ.
ಹೌದು ಸರ್, ಡೇದಲ್ಲೇ.
ಹಾಂ, ಹಗಲು ಹೊತ್ತಿನಲ್ಲೇ ಜಾಸ್ತಿ ಕಳ್ತನ ಮಾಡಿದ್ದು. ಹಚ್ಚಿ ಹೋಗ್ಬಿಡ್ತಾರೆ ಅಲ್ಲಿ. ಹಚ್ಚಿ ಹೋದಾಗ ಬಸ್ ಸ್ಟ್ಯಾಂಡು ಮತ್ತು ರೈಲ್ವೆ ಸ್ಟೇಷನ್ ಅವ್ನ ಟಾರ್ಗೆಟ್.
ಸರ್, ಗದಗಿನ ಹೊಸ ಬಸ್ ನಿಲ್ದಾಣ ಬರುತ್ತೆ, ಅಲ್ಲಿ ಪಾರ್ಕಿಂಗ್ ಇದ್ದರೂ ಸಹಿತ.
ಹ್ಞೂ ನಾ ಅದ್ರ ಬಗ್ಗೆ ಪರಿಶೀಲನೆ ಮಾಡ್ತೀನಿ. ಆಜು ಬಾಜು ಅಂದರೆ ಪೇಡ್ ಪಾರ್ಕಿಂಗ್ ಇರೋದ್ರಿಂದ ಮೋಸ್ಟ್ಲಿ ಅಲ್ಲೇ ಆಜು ಬಾಜು ಹೆಚ್ಚು ಹೋಗ್ತಿರ್ಬೇಕು, ದುಡ್ಡು ಕೊಡೋದಾಗ್ತದೆ ಅಂತೇಳಿ. ಸೊ ಅದ್ರ ಬಗ್ಗೆ ನಾ ಪರಿಶೀಲನೆ ಮಾಡ್ತೀನಿ. ನಮ್ಮ ಗದಗಲ್ಲಿ ರೋಣಲ್ಲಿ ಒಂದು, ಬಡಾವಣೆಯಲ್ಲಿ ಮೂರು, ಗಜೇಂದ್ರಗಢದಲ್ಲಿ ಒಂದು, ಗದಗ ಜಿಲ್ಲೆಯಲ್ಲಿ ಒಟ್ಟು ಐದು ಪ್ರಕರಣಗಳಿದೆ. ಕೊಪ್ಪಳದಲ್ಲಿ ಟೌನು ಮತ್ತು ಕುಕ್ನೂರಲ್ಲಿ ಎರಡು ಸರಿ, ಕುಕ್ ಟೌನಲ್ಲಿ ಹತ್ತೊಂಬತ್ತು, ಕುಕ್ನೂರಲ್ಲಿ ಒಂದು, ಬಾಗಲಕೋಟೆ ಶಹರದಲ್ಲಿ ಒಂದು, ಬಿಜಾಪುರ ರೈಲ್ವೆ ಪೊಲೀಸ್ ಸ್ಟೇಷನ್ದಲ್ಲಿ ಐದು, ಸಂಕೇಶ್ವರದಲ್ಲಿ ಒಂದು, ಇಷ್ಟು ಪೊಲೀಸ್ ಠಾಣೆಗಳಲ್ಲಿ ಇದು ಇವು ಕಳ್ಳತನಗಳಾಗಿದೆ.
ರೋಣ ಪೊಲೀಸ್.
ದೊಡ್ಡ ಕಾರ್ಯಾಚರಣೆ.
ಹಾಂ, ದ್ರೋಣದ್ದು ಇದು ನೋಡಿ, ಸೆಕೆಂಡ್ ಮುಂಚೆ ಕೂಡ ಇಲ್ಲಿನೇ ಒಂದು ಬೈಕ್ ಕಳ್ತನ ಆದಂಥ ಒಳ್ಳೆ ಪ್ರಕರಣವನ್ನು ಪತ್ತೆ ಮಾಡಿದರು. ಈಗ ಕೂಡ ಇವರೇ ಮಾಡಿದ್ದಾರೆ, ಒಂದು ಒಳ್ಳೆ ಕೆಲಸವನ್ನು ಮಾಡಿದ್ದಾರೆ. ನಾವು ಗದಗಲ್ಲೆಲ್ಲ ಸ್ವಲ್ಪ ಹೌಸ್ ಥೆಫ್ಟು ಅದಕ್ಕೆ ಜಾಸ್ತಿ ನಾವು ಅಲ್ಲಿ ನಮ್ಮದು ಕಾನ್ಸಂಟ್ರೇಷನ್ ಇತ್ತು. ಬಟ್ ಬೈಕ್ ಆ್ಯಸ್ ಸಚ್ ರೋಣಲ್ಲಿ ಒಳ್ಳೆ ಕೆಲಸ ಮಾಡಿದ್ದಾರೆ.
ಏನು ತರ್ಡ್ I help ಆಗೈತೆ ಸರ್?
ಇಲ್ಲ, ಥರ್ಡ್ ಐಗೆ ಇದಕ್ಕೇನು ಕನೆಕ್ಷನ್ ಇಲ್ಲ, ಯಾಕಂದರೆ ರೂರಲ್ ಪಾರ್ಟಲ್ಲಿ ಆಗಿರೋದ್ರಿಂದ ಅದು ಏನು ಅಷ್ಟೊಂದು ನಮಗೆ ಇದರಲ್ಲಿ ವರ್ಕ್ ಮಾಡಿಲ್ಲ.
ನಾವು ಮೊಬೈಲ್ ನೋಡ್ತಿದ್ವಿ, ಬೈಕ್ ಜಾಸ್ತಿ ಇದೆ.
ಹ್ಞೂ ಹೌದು, ಬೈಕ್ ಬೇರೆ ಆರೋಪಿ ನಿಮಗೆ ಆಮೇಲೆ ಫೋಟೋ ಕೊಡ್ತಾರೆ, ಅದು ಇದು ಮಾಡುವಂಗಿಲ್ಲ ಲೇಟೆಸ್ಟ್ ಇದ್ರ ಪ್ರಕಾರ.
ಆರೋಪಿ ಒಳಗಡೆ ಅದ.
ಸೊ ಹಿಂಗಾಗಿ ನಿಮಗೆ ಆಮೇಲೆ ಫೋಟೋ ಕೊಡ್ತಾರೆ.
ಸರ್, ಈ ಸಿಗ್ನಲಲ್ಲಿ ಮೆಸ್ಸನ್ನು ಗದ ಅದಕ್ಕೇನಾದ್ರು
ನಾವು ಪ್ರಯತ್ನ ಮಾಡ್ತೀವಿ. ಅಂದರೆ ಮೇನ್ಲಿ ಇಲ್ಲಿ ಸಿಗ್ನಲ್ ಲೈಟ್ ಇಲ್ಲ,
ಕನ್ನಡದಲ್ಲಿ.
ವಿಗ್ ಗಜೇಂದ್ರಗಢದಲ್ಲಿದೆ ಸಿಗ್ನಲ್ ಲೈಟ್. ಸೊ ಅಲ್ಲಿ ಸಿಗ್ನಲ್ ಲೈಟ್ ಇದ್ದಲ್ಲಿ ಮಾಡಬೇಕಾಗತ್ತೆ, ಯಾಕಂದ್ರೆ ಗಾಡಿ ಸ್ಟಾಪ್ ಆಗ್ತದೆ. ಸ್ವಲ್ಪ ನಮ್ಗೆ ಫೈನಾನ್ಷಿಯಲ್ ಸಪೋರ್ಟ್ ಬೇಕಾಗ್ತೈತೆ. ನೀವು ಹೇಳಿ ಕೊಡಿಸ್ತೀರ ಅಂದರೆ ಮಾಡಿಸ್ತೀವಿ ಲೋಕಲ್ ಬಾಡಿಯಿಂದ. ಇಲ್ಲ, ತಮಾಷೆಗೆ ಹೇಳಿದೆ, will try.
Yes sir, try ಮಾಡಿ.
ಲೋಕಲ್ ಬಾಡಿಯಿಂದ ಏನಾದರೂ ಇದು ಮಾಡಿಕೊಂಡು ಒಂದು ಜಂಕ್ಷನ್ ಇದೆ ಮಾಡಿದರೆ ಚೆನ್ನಾಗಿದೆ.
ಎಸ್, ಮಾತಾಡ್ತೀನಿ ಸರ್. ಎಸ್ ಸರ್.
ಯಾಕಂದ್ರೆ ನಮಗೆ ಗದಗ ಬಿಟ್ಟರೆ ನೆಕ್ಸ್ಟ್ ಜಂಕ್ಷನ್ ಇದು ಸಿಗ್ನಲ್ ಲೈಟ್ ಇರೋದು ಗಜೇಂದ್ರಗಢದಲ್ಲಿ.
Yes sir, ಮಾಡ್ತೀವಿ ಸರ್.
ಒಂದು ಪ್ರಯತ್ನ ಮಾಡ್ತೀವಿ, ಒಳ್ಳೆ ಸಜೆಷನ್ ತಮ್ಮದು. ಹ್ಞೂ, ನೀವು ಹೇಳ್ತಾ ಇರ್ಬೇಕು ಹಿಂಗಂದ್ರೆ ನಮಗೂ ತಲೆಗೆ ಫ್ಲ್ಯಾಶ್ ಆಗ್ತದೆ ಸ್ವಲ್ಪ.